ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ರೆಬೆಲ್ ಸ್ಟಾರ್ ಅಂಬರೀಷ್ ರವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ರೆಬೆಲ್ ಸ್ಟಾರ್ ಅಂಬರೀಷ್ ರವರು ಕನ್ನಡದಲ್ಲಿ ಒಟ್ಟು ಇನ್ನೂರ ಇಪ್ಪತ್ತೆರಡು ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ ಇನ್ನೂರ ಇಪ್ಪತ್ತೆರಡು ಕನ್ನಡ ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ನಾಗರ ಹಾವು, ಬಂಗಾರದ ಕಳ್ಳ, ಸೀತೆಯಲ್ಲ ಸಾವಿತ್ರಿ, ಚಾಮುಂಡೇಶ್ವರಿ ಮಹಿಮೆ, ಮಹದೇಶ್ವರ ಪೂಜಾಫಲ, ಶುಭಮಂಗಳ, ಒಂದೇ ರೂಪ ಎರಡು ಗುಣ, ನಾಗಕನ್ಯೆ, ಭಾಗ್ಯಜ್ಯೋತಿ, ಬಿಳಿ ಹೆಂಡ್ತಿ, ದೇವರ ಕಣ್ಣು, ಹುಡುಗಾಟದ ಹುಡುಗಿ, ಹೊಸಿಲು ಮೆಟ್ಟಿದ ಹೆಣ್ಣು, ಬಂಗಾರದ ಗುಡಿ, ಕನಸು ನನಸು, ಧನಲಕ್ಷ್ಮಿ, ಕುದುರೆಮುಖ, ನಾಗರಹೊಳೆ, ಮಾಗಿಯ ಕನಸು, ಮನಸ್ಸಿನಂತೆ ಮಾಂಗಲ್ಯ, ಮುಗ್ಧ ಮಾನವ, ಚಿನ್ನ ನಿನ್ನ ಮುದ್ದಾಡುವೆ, ಬನಶಂಕರಿ, ಕುಂಕುಮ ರಕ್ಷೆ, ಹಳ್ಳಿ ಐದ, ಹಾವಿನ ಹೆಜ್ಜೆ, ಮುಯ್ಯಿಗೆ ಮುಯ್ಯಿ, ಅನುರಾಗ ಬಂಧನ, ಸಿರಿತನಕ್ಕೆ ಸವಾಲ್, ಪಡುವಾರಳ್ಳಿ ಪಾಂಡವರು, ಪ್ರತಿಮಾ, ಸ್ನೇಹ ಸೇಡು, ಕಿಲಾಡಿ ಜೋಡಿ, ಅಮರ್ನಾಥ್, ಬಲು ಅಪರೂಪ ನಮ್ ಜೋಡಿ, ಪ್ರಿಯಾ, ಪಕ್ಕಾ ಕಳ್ಳ, ಕಮಲ, ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ, ಸವತಿಯ ನೆರಳು, ಧೈರ್ಯಲಕ್ಷ್ಮಿ, ವಜ್ರದ ಜಲಪಾತ, ಒಂದು ಹೆಣ್ಣು ಆರು ಕಣ್ಣು, ಸುಬ್ಬಿ ಸುಬ್ಬಕ್ಕ ಸುವಲಾಲಿ, ನ್ಯಾಯ ನೀತಿ ಧರ್ಮ, ಡ್ರೈವರ್ ಹನುಮಂತು, ಲೀಡರ್ ವಿಶ್ವನಾಥ್, ರಂಗನಾಯಕಿ, ಅಂತ, ಮಹಾಪ್ರಚಂಡರು, ಸ್ನೇಹಿತರ ಸವಾಲ್, ಭರ್ಜರಿ ಬೇಟೆ, ಅವಳ ಹೆಜ್ಜೆ, ಶಂಕರ್ ಸುಂದರ್, ಪ್ರೇಮ ಮತ್ಸರ, ಮಾವ ಸೊಸೆ ಸವಾಲ್, ಸ್ನೇಹದ ಸಂಕೋಲೆ, ಅಜಿತ್, ಟೋನಿ, ಕದೀಮ ಕಳ್ಳರು, ತಿರುಗು ಬಾಣ, ಆಶಾ, ಜಗ್ಗು, ಹೊಸ ತೀರ್ಪು, ಅವಳ ನೆರಳು, ಚಕ್ರವ್ಯೂಹ, ಮತ್ತೆ ವಸಂತ, ಮನೆಯಲ್ಲಿ ರಾಮಣ್ಣ ಬೀದಿಲಿ ಕಾಮಣ್ಣ, ಗೆಲುವು ನನ್ನದೇ, ಹಸಿದ ಹೆಬ್ಬುಲಿ, ಧರ್ಮಯುದ್ಧ, ಗಜೇಂದ್ರ, ನಾನೇ ರಾಜ, ಗಂಡು ಬೇರುಂಡ, ಒಂಟಿಧ್ವನಿ, ಗುರುಭಕ್ತಿ, ಸಿಡಿಲು, ಕಾಳಿಂಗ ಸರ್ಪ, ರೌಡಿ ರಾಜ, ಮೂರು ಜನ್ಮ, ಶಪಥ, ಒಂದೇ ರಕ್ತ, ಗೂಂಡಾ ಗುರು, ಧರ್ಮ, ಗುರು ಜಗದ್ಗುರು, ಆಹುತಿ, ಅಮರಜ್ಯೋತಿ, ಶಬಾಷ್ ವಿಕ್ರಮ್, ದೇವರ ಮನೆ, ಸ್ನೇಹ ಸಂಬಂಧ, ಗಿರಿಬಾಲೆ, ಚದುರಂಗ, ಮಸಣದ ಹೂವು, ಮಮತೆಯ ಮಡಿಲು, ಮಧುರ ಬಾಂಧವ್ಯ, ಸತ್ಕಾರ, ಮೃಗಾಲಯ, ದೇವರೆಲ್ಲಿದ್ದಾನೆ, ಬ್ರಹ್ಮಾಸ್ತ್ರ, ಪ್ರೀತಿ, ಮತ್ತೊಂದು ಚರಿತ್ರೆ, ಬೇಟೆ, ವಿಶ್ವರೂಪ, ಪ್ರೇಮಲೋಕ, ಬಜಾರ್ ಭೀಮಾ, ಒಲವಿನ ಉಡುಗೊರೆ, ಪ್ರೇಮ ಕಾದಂಬರಿ, ಮಿಸ್ಟರ್ ರಾಜ, ಪೂರ್ಣಚಂದ್ರ, ಅಂತಿಮ ತೀರ್ಪು, ದಿಗ್ವಿಜಯ, ಇನ್ಸ್ಪೆಕ್ಟರ್ ಕ್ರಾಂತಿಕುಮಾರ್, ಬೇಡಿ, ಬಂಧಮುಕ್ತ, ಆಪದ್ಬಾಂಧವ, ಬ್ರಹ್ಮ ವಿಷ್ಣು ಮಹೇಶ್ವರ, ಪ್ರಜಾಪ್ರಭುತ್ವ, ಅರ್ಜುನ್, ನವಭಾರತ, ಏಳು ಸುತ್ತಿನ ಕೋಟೆ, ವಿಜಯ ಖಡ್ಗ, ನ್ಯೂ ಡೆಲ್ಲಿ, ಸಾಂಗ್ಲಿಯಾನ, ರಾಮಣ್ಣ ಶಾಮಣ್ಣ, ತಾಯಿಗೊಬ್ಬ ಕರ್ಣ, ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್, ಜಾಕಿ, ಗುರು, ಗಂಡಂದ್ರೆ ಗಂಡು, ಅವತಾರ ಪುರುಷ, ಇಂದ್ರಜಿತ್, ಸಂಸಾರ ನೌಕೆ, ಅಂತಿಂತ ಗಂಡು ನಾನಲ್ಲ, ನ್ಯಾಯಕ್ಕಾಗಿ ನಾನು, ಒಂಟಿ ಸಲಗ, ಜೈ ಕರ್ನಾಟಕ, ರಾಜ ಯುವರಾಜ, ಜಯಭೇರಿ, ಮತ್ಸರ, ನಮ್ಮೂರ ಅಮ್ಮೀರ, ರಣಭೇರಿ, ಆಸೆಗೊಬ್ಬ ಮೀಸೆಗೊಬ್ಬ, ಕೆಂಪು ಸೂರ್ಯ, ಕೆಂಪು ಗುಲಾಬಿ, Trinetra, Chakravarthy, Ekalavya, Rani Maharani, Utkarsha, Hrudaya Aaditu, Kadana, Neenu Nakkare Haalu Sakkare, Garudadhwaja, Kalachakra, Puksate Ganda Hotte Tumba Hunda, Gandu Sidigundu, Rowdy ಮತ್ತು ಎಂ ಎಲ್ ಎ, ಅರಣ್ಯದಲ್ಲಿ ಅಭಿಮನ್ಯು, ಎಂಟೆದೆ ಬಂಟ, ಮೈಸೂರು ಜಾಣ, ಸೋಲಿಲ್ಲದ ಸರದಾರ, ಸಪ್ತಪದಿ, ಬಂಡ ನನಗಂಡ, ಪ್ರೇಮ ಸಂಗಮ, ಮೇಘ ಮಂದಾರ, ಮಣ್ಣಿನ ದೋಣಿ, ಮಲ್ಲಿಗೆ ಹೂವೆ, ಸೂರ್ಯೋದಯ, ಒಲವಿನ ಕಾಣಿಕೆ, ವಸಂತ ಪೂರ್ಣಿಮಾ, ಮಿಡಿದ ಹೃದಯಗಳು, ಹೃದಯ ಬಂಧನ, ಮುಂಜಾನೆಯ ಮಂಜು, ಮುಸುಕು, ಒಡ ಹುಟ್ಟಿದವರು, ಗೋಲ್ಡ್ ಮೆಡಲ್, ಮಂಡ್ಯದ ಗಂಡು, ವಿಜಯ ಕಂಕಣ, ಪ್ರೊಫೆಸರ್, ಕಲ್ಯಾಣೋತ್ಸವ, ಬೇಟೆಗಾರ, ಬಾಳೊಂದು ಚದುರಂಗ, ಕರುಳಿನ ಕುಡಿ, ಆಪರೇಷನ್ ಅಂತ, ಮಿಸ್ಟರ್ ಅಭಿಷೇಕ್, ಮೌನ ರಾಗ, ಪಾಳೆಗಾರ, ರಂಗೇನ ಹಳ್ಳಿಯಾಗೆ ರಂಗಾದ ರಂಗೇಗೌಡ, ಬಾಳಿದ ಮನೆ, ಏಪ್ರಿಲ್ ಫೂಲ್, ಪ್ರೇಮಗೀತೆ, ಹಬ್ಬ, ದೇವರ ಮಗ, ವಂದೇ ಮಾತರಂ, ದಿಗ್ಗಜರು, ಶ್ರೀ ಮಂಜುನಾಥ, ಪ್ರೇಮರಾಜ್ಯ, ಮುತ್ತು, ಅಣ್ಣಾವ್ರು, ಗೌಡ್ರು, ಕರ್ಣನ ಸಂಪತ್ತು, ತಂದೆಗೆ ತಕ್ಕ ಮಗ, ಸಾವಿರ ಮೆಟ್ಟಿಲು, ಪಾಂಡವರು, ಕಲ್ಲರಳಿ ಹೂವಾಗಿ, ಪ್ರೀತಿ ಏಕೆ ಭೂಮಿ ಮೇಲಿದೆ, ವಾಯುಪುತ್ರ, ತಿಪ್ಪಾರಳ್ಳಿ ತರ್ಲೆಗಳು, ವೀರ ಪರಂಪರೆ, ಸ್ವಯಂ ಕೃಷಿ, ಕಟಾರಿ ವೀರ ಸುರಸುಂದರಾಂಗಿ, ರಣ, ಶ್ರೀ ಕ್ಷೇತ್ರ ಆದಿಚುಂಚನಗಿರಿ, ಡ್ರಾಮಾ, Varada Nayaka, Bulbul, Ambareesha, happy birthday, Doddamane Huduga, Rajasimha, Ambi Ninge Vayasaaytho, Kurukshetra. ಇದಿಷ್ಟು ಫ್ರೆಂಡ್ಸ್ ರೆಬಲ್ ಸ್ಟಾರ್ ಅಂಬರೀಷ್ ರವರು ನಟಿಸಿರುವ ಇನ್ನೂರ ಇಪ್ಪತ್ತೆರಡು ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿಯಲ್ಲಿ ಯಾವುದಾದರೂ ಚಿತ್ರದ ಹೆಸರನ್ನು ಕೈಬಿಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.